ಅವರಲ್ಲಿಯೂ ಎಲ್ಲ ನೆರೆದಿರ್ತಕ್ಕಂಥ ಎಲ್ಲ ಸಹೋದರ ಶರಣರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ಶರಣರ ಹುಟ್ಟು, ಜನನ, ಬಾಲ್ಯ, ಅವರ ಬದುಕು ಇವೆಲ್ಲವುಗಳಿಗಿಂತಲೂ ಅವರು ಮಾಡಿರುವಂತಹ ಸಾಧನೆ, ಸೇವೆ, ಅವರು ರಚನೆ ಮಾಡಿರುವಂತಹ ಸಾಹಿತ್ಯ, ಅವರ ಸಂದೇಶ, ಅವರ ಸಾಹಿತ್ಯಿಕ ಮೌಲ್ಯ ಬಹಳ ಮುಖ್ಯ. ಶರಣರಾಗಿರುವಂತಹ ಮಡಿವಾಳ ಮಾಚಿ ತಂದೆಯವರು ಅಣ್ಣ ಬಸವಣ್ಣನವರ ಒಂದು ಹಿರಿತನದಲ್ಲಿ, ಮುಖಂಡತ್ವದಲ್ಲಿ, ಏನು ಕಲ್ಯಾಣದಲ್ಲಿ ಒಂದು ದೊಡ್ಡ ಕ್ರಾಂತಿ ಆಯಿತು. ಆ ಕ್ರಾಂತಿಗೆ ಬಳಸಿಕೊಂಡಿರ್ತಕ್ಕಂತಹ ಮಾಧ್ಯಮ ವಚನ ಸಾಹಿತ್ಯ. ಆ ವಚನ ಸಾಹಿತ್ಯದ ಮೂಲ ಉದ್ದೇಶ, ಆಶಯ ಅಥವಾ ಆ ವಚನ ಸಾಹಿತ್ಯವನ್ನು ರಚನೆ ಮಾಡ್ತಕ್ಕಂಥ ಕಾರಣ ಸಮಾಜವನ್ನು ತಿದ್ದುವಂಥದ್ದು, ಸಮಾಜದ ಸುಧಾರಣೆ, ಸಮಾಜದ ಸರ್ವಾಂಗೀಣ ಬದಲಾವಣೆ, ಪ್ರತಿಯೊಬ್ಬರ ಮನ, ಪ್ರತಿಯೊಬ್ಬರ ಮನೆ ಸುಧಾರಣೆ ಆಗಬೇಕು, ಸ್ವಚ್ಛ ಆಗಬೇಕು, ಈ ಸಮಾಜ ಸಮೃದ್ಧಿ ಆಗಬೇಕು, ಈ ನಾಡು ಕಲ್ಯಾಣ ಆಗಬೇಕು ಅನ್ನುವಂತಹ ಕನಸನ್ನು ಕಟ್ಕೊಂಡಿರ್ತಕ್ಕಂತಹ ಶರಣರು ಅದಕ್ಕಾಗಿ ತಮ್ಮ ಜೀವದ ಹಂಗು, ತಮ್ಮ ಇಡೀ ಬದುಕನ್ನು ತ್ಯಾಗ ಮಾಡಿ, ಇಡೀ ತಮ್ಮ ಬದುಕನ್ನು ಗಂಧದ ಕೊರಡಿನಂತೆ ಅವರು ಸಮಾಜಕ್ಕಾಗಿ ಸಲ್ಲಿಸಿದರು. ಅಂಥವರಲ್ಲಿ ಮಡಿವಾಳ ಮಾಚಿ ತಂದೆಯವರು ಕೂಡ ಒಬ್ಬರು. ಇಲ್ಲಿ ಸಮಯ ಸ್ವಲ್ಪ ಕಡಿಮೆ ಇರೋದ್ರಿಂದ ಒಂದೆರಡೇ ಮಾತು ಹೇಳಿ ನಾನು ಮಾತು ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮಡಿವಾಳ ಮಾಚಿ ತಂದೆಯವರ ಕಾಯಕ ಬಟ್ಟೆ, ಶರಣರ ಬಟ್ಟೆಯನ್ನ ಸ್ವಚ್ಛ ಮಾಡುವಂಥ, ಆ ಬಟ್ಟೆಯನ್ನ ಸ್ವಚ್ಛ ಮಾಡುವಂತಹ ಕಾಯಕದ ಜೊತೆಗೆ ಈ ಸಮಾಜದ ಸಮಸ್ತರ ಮಾನವರ ಮನಸ್ಸನ್ನು ಸ್ವಚ್ಛ ಮಾಡುವಂಥ ಕೆಲಸ ಶರಣರು ಮಾಡಿದ್ರು. ಯಾಕೆ ಈ ಕೆಲಸ ಮಾಡಿದ್ರು ಅಂತಂದ್ರೆ ಎಲ್ಲಕ್ಕೂ ಕಾರಣ ಮನಸ್ಸು. ಮನಸ್ಸಿನಲ್ಲಿ ಬಿದ್ದಿರ್ತಕ್ಕಂಥ ಕೊಳೆ, ರಜ, ಹೊಲಸು ಅವೆಲ್ಲವನ್ನ ಸ್ವಚ್ಛ ಮಾಡಿದಾಗ ಮಾತ್ರ ಅವ ಮನುಷ್ಯ ಆಗ್ತಾನೆ. ಮನುಷ್ಯ ಬರೀ ಆಕೃತಿಯಿಂದ ಆಗೋದಿಲ್ಲ, ಅವ ಸಂಸ್ಕೃತಿಯಿಂದ ಆಯ್ತಾನೆ. ಮನುಷ್ಯ ಆಕಾರದಿಂದಲ್ಲ, ಅವ ಆಚಾರದಿಂದ ಮನುಷ್ಯ ಆಗ್ತಾನೆ. ಮನುಷ್ಯ ಆಗ್ಬೇಕು ಅಂದ್ರೆ ಅವನಲ್ಲಿ ಮನುಷ್ಯತ್ವ ಬೇಕು. ಮನುಷ್ಯತ್ವ ಬೇಕು ಅಂದ್ರೆ ಮೊದಲು ಮನ ಸ್ವಚ್ಛ ಆಗ್ಬೇಕು. ಇದು ಬೇಸಿಕ್ ಕೆಲಸ. ಆ ಮನ ಹೆಂಗ್ ಸ್ವಚ್ಛ ಮಾಡಿದ್ರು ಅಂತಂದ್ರ, ಮನ ಘನಮನ ಮಾಡಿದರು, ಮನ ಉನ್ಮನ ಮಾಡಿದರು, ಮನ ಮಹಾಮನ ಮಾಡಿದರು, ಮನ ಎತ್ತರಕ್ಕೇರಿಸಿದ್ರು. ಅದು ಸಾಧ್ಯ ಅದ. ಮನಸ್ಸು ಎಷ್ಟು ಎತ್ತರಕ್ಕೇರಿಸ್ತೀವಿ ಅಷ್ಟು ದೊಡ್ಡವರಾಗ್ತೀವಿ, ಅಷ್ಟು ಮಹಾನ್ ವ್ಯಕ್ತಿಗಳಾಗ್ತೀವಿ, ಮನುಷ್ಯರಾಗ್ತೀವಿ, ಮನುಷ್ಯತ್ವ ಆಗ್ತದ, ಮಹಾತ್ಮರಾಗ್ತೀವಿ, ನಾವೇ ದೇವರಾಗ್ತೀವಿ ಅನ್ನುವಂತಹ ಮಾತನ್ನು ಶರಣರು ಹೇಳಿದ್ರು.
ಅಂತ ಈ ಮನಸ್ಸು ಹೆಂಗದ ಅಂದ್ರ, ಮನಸ್ಸು ಒಳ್ಳೇದಕ್ಕೂ ಕಾರಣ, ಕೆಟ್ಟದಕ್ಕೂ ಕಾರಣ. ಅದಕ್ಕೆ ಆ ಮನಸ್ಸನ್ನ ಅದಕ್ಕೊಂದು ಆಕಾರ ಕೊಡುವಂತ ಆ ಮನಸ್ಸಿಗೆ ನೇರವಾಗಿ ಮನಸ್ಸು ವಕ್ರ, ಮನಸ್ಸು ವಕ್ರ ಆಗ್ತದ, ಮನಸ್ಸು ಹೊಲಸಾಗ್ತದ, ಮನಸ್ಸು ಚಂಚಲ ಆಗ್ತದ, ಮನಸ್ಸು ಏನೇನೋ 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 ಏನಪ್ಪ ಅಂತಂದ್ರೆ ಬಯಸ್ತದ, ಬೇಡ್ತದ, ಇಲ್ಲದನ್ನೆಲ್ಲ ಬಯಸಿ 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 ಮನಸ್ಸು ಕುಬ್ಜ ಸಣ್ಣದಾಗ್ತದ. ಆ ಮನಸ್ಸಿಗೆ ಹಿಗ್ಗಿಸುವಂಥ, ಆ ಮನಸ್ಸಿಗೆ ದೊಡ್ಡದು ಮಾಡ್ತಕ್ಕಂಥ ಕೆಲಸ ನಮ್ಮ ಮಡಿವಾಳ ಮಾಚಿ ತಂದೆಯವರು ಮಾಡಿದರು. ಅದಕ್ಕೆ ಶರಣ ಬಂಧುಗಳೇ, ನಾವೆಲ್ಲರೂ ಇಲ್ಲೆಲ್ಲ ಪೂಜೆ, ಪ್ರಾರ್ಥನೆ, ಇವೆಲ್ಲ ಚಿಂತನ ಮಂಥನ ಸೇರ್ತಕ್ಕಂಥದ್ರ ಉದ್ದೇಶ ಏನಂತಂದ್ರೆ, ನಮ್ಮ ಮನಸ್ಸು ಸ್ವಚ್ಛ ಆಗ್ಬೇಕು, ನಮ್ಮ ಮನಸ್ಸು ತಿಳಿ ಆಗ್ಬೇಕು, ನಮ್ಮ ಮನಸ್ಸು ನಿರ್ಮಲ ಆಗ್ಬೇಕು, ನಮ್ಮ ಭಾವ ಸದ್ಭಾವ ಆಗ್ಬೇಕು, ನಮ್ಮ ಆಚಾರ ಸದಾಚಾರ ಆಗ್ಬೇಕು, ನಮ್ಮ ನಡೆ ಸನ್ನಡೆ ಆಗ್ಬೇಕು, ನಮ್ಮ ಬದುಕು ಬಂಧುರ ಆಗ್ಬೇಕು, ನಮ್ಮ ಬದುಕು ಸುಂದರ ಆಗ್ಬೇಕು ಅಂತಂದ್ರ ಮೊದಲು ಮನಸ್ಸು ಸ್ವಚ್ಛ ಮಾಡ್ಕೊಂಡೇವು ಅಂತಂದ್ರ ನಮ್ಮೆಲ್ಲ ಇಂದ್ರಿಯಗಳು, ನಮ್ಮೆಲ್ಲ ಅವಯವಗಳು ಶಾಂತ ಆಗ್ತಾವ ಅನ್ನುವಂಥ ಕಾರಣಕ್ಕಾಗಿ ನಮ್ಮ ಗುಂಡಪ್ಪ ಶರಣರು ಬಹಳ ಕಷ್ಟಪಟ್ಟು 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 ಪ್ರತಿಯೊಬ್ಬರು ಜಯಂತಿಗೆ ಏನಪ್ಪ ಎಲ್ಲರಿಗೂ ಕರೆಸಿ, ಪ್ರತಿಯೊಂದು ತಿಂಗಳ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಫೋನ್ ಮಾಡಿ ಕರೆಸಿ ಮಾಡ್ತಕ್ಕಂಥ ಉದ್ದೇಶ ಏನಂತಂದ್ರ, ನಾವೆಲ್ಲರೂ ಒಂದು, ನಾವೆಲ್ಲರೂ ಪರಮಾತ್ಮನ ಮಕ್ಕಳು, ದೇವನ ಮಕ್ಕಳು, ನಮ್ಮಲ್ಲಿ ಭೇದ ಭಾವ ಇರಬಾರ್ದು, ನಾವೆಲ್ಲ.